PUBLIC 1ST ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾಗರ ಪಂಚಮಿ ಹಬ್ಬದ ನಿಮಿತ್ತವಾಗಿ ರಾಜ್ಯ ಮಟ್ಟದ ಜಿದ್ದಾಜಿದ್ದಿನ ಟಗರಿನ ಕಾಳಗ. ನಾಗರ ಪಂಚಮಿ ಹಬ್ಬದ ನಿಮಿತ್ತವಾಗಿ ಪುರಾತನ ಮನರಂಜನಾ ಕ್ರೀಡಾ ಕಾರ್ಯಕ್ರಮಗಳಲ್ಲಿ ಒಂದಾದ ಟಗರಿನ ಕಾಳಗದ ಆಯೋಜನೆ ರಾಜ್ಯ ಮಟ್ಟದ ಜಿದ್ದಾಜಿದ್ದಿನ ಟಗರಿನ ಕಾಳಗ ಸಂಜು ಅಣ್ಣ ಬಾಯ್ಸ್ MK ಸರ್ಕಾರ ಗ್ರೂಪ್ ವತಿಯಿಂದ ಮಾಡಲಾಗಿತ್ತು. ಇನ್ನು ರಾಜ್ಯ ಮಟ್ಟದ ಜಿದ್ದಾಜಿದ್ದಿನ ಟಗರಿನ ಕಾಳಗವನ್ನು ವಿಜಯ ಸೇನಾ ಸಮಿತಿಯ ಸಂಸ್ಥಾಪಕ ಹಾಗೂ ಖ್ಯಾತ ಪತ್ರಕರ್ತರಾದ ವಿಜಯ್ ನಾಯ್ಕ್ ಉದ್ಘಾಟಿಸಿ ಮಾತನಾಡುತ್ತಾ, ಯುವಕರು ಕ್ರೀಡಾ ಮನೋಭಾವನೆಯಿಂದ ಸ್ಪರ್ಧೆಗಳಲ್ಲಿ ಭಾಗವಹಿಸಬೇಕು. ಇನ್ನು ಸಂಜು ಮತ್ತು MK ಸರ್ಕಾರ ಗ್ರೂಪ್ ಬಹಳ ಶ್ರಮವಹಿಸಿ ಕಾರ್ಯಕ್ರಮದ ಆಯೋಜನೆ ಮಾಡಿದ್ದಾರೆ. ಇನ್ನು ಟಗರುಗಳ ಆರೋಗ್ಯಕ್ಕೂ ಧಕ್ಕೆ ಬಾರದಂತೆ ಕಾಳಗ ನಡೆಸಿ ಎಂದರು. ಇನ್ನು ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಬಂದ ನೂರಾರು ಟಗರಿನ ಮರಿಗಳು ಹಾಗೂ ಟಗರುಗಳು ಸೆಣಸಾಡಿದವು.
ಬಹುತೇಕವಾಗಿ ನಾನು ಬಹಳ ವರ್ಷಗಳಿಂದ ನೋಡಿಲ್ಲ ಈ ಒಂದು ಟಗರಿನ ಕಾಳಗವನ್ನ. ಎಲ್ಲ ಯುವಕರು ಸ್ಪಷ್ಟವಾಗಿ ಪಾಪ ನಿನ್ನೆ ಸ್ಥಳದ ಸಮಸ್ಯೆನೂ ಆಗಿತ್ತು, ಎಲ್ಲವನ್ನ ಮೀರಿ ಇವತ್ತು ಈ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಜನ ಸೇರುವಂತ ವ್ಯವಸ್ಥೆ ಆಗ್ಬೇಕಾಗಿತ್ತು. ಪಾಪ ಪ್ರಥಮ ಬಾರಿ ಮಾಡಿದಾರೆ ಅಂತ ಅಂದ ತಕ್ಷಣ ಸ್ವಲ್ಪ ಹೆಚ್ಚು ಕಡಿಮೆ ಆಗುವುದು ಸರ್ವೇ ಸಾಮಾನ್ಯ. ಹೀಗಾಗಿ ಯಾರೂ ತಂಟೆ ತಕರಾರು ಮಾಡದೆ ಎಲ್ಲ ಯುವಕರೇನು ಈ ಕಾರ್ಯಕ್ರಮ ಮಾಡಿದ್ದಾರೆ, ಅವರು ಪ್ರೋತ್ಸಾಹವನ್ನ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಕೇಳ್ಕೊಳ್ತೀನಿ.